ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ಐರಿ ಐರಿ ಐರಿ.
ಹಾಯ್ ರೀ, ಹಾಯ್ ರೀ. ಹ್ಞೂ ರೀ, ಮನ್ಯಾಗ ಕೂತನ್ರಿ. ಇನ್ನ ಇವ ಸಾಲಿಗೆ ಹೋಗಲ್ಲಾಗೇನ್ರಿ ಈಗ ಇಲ್ಲ. ನಾವೇ 2-3 ದಿವ್ಸ ಬ್ಯಾಡ ಅಂತೇಳಿ ಇನ್ನ ಕಳ್ಸಿಲ್ರಿ ಸಾಲಿಗೆ. ನಾ ಇವತ್ತು ಭೀ ಕಳ್ಸಿಲ್ರಿ, ಯಾಕಂದ್ರೆ ನಾ ಔಷಧಿ ಹಾಕೋವರಿ ಅವನು. ಹಂಗಾಗಿ ಸಾಲಿಗೆ ಕಳಿಸ್ಲಿಲ್ರಿ. ಆರಾಮಾಗ್ಯದ್ರಿ ಈಗೆಲ್ಲ, ಆದ್ರೂ ಭೀ ಕಳ್ಸಿಲ್ರಿ ನಾವು. ಇವತ್ತು ಹೆಂಗಿದ್ರು ಭೀ ಶನಿವಾರ ಮತ್ತು ಸಾಲಿನೂ ಹಾಪ್ ಇರ್ತದಲ್ರಿ, ಹಾಗಾಗಿ ಕಳಿಸ್ಲಿಲ್ರಿ ಇವತ್ತು ನಮ್ಮ ಸಮೂಹ ಸಾಲಿಗೆ ಇವತ್ತು. ಹಾಯ್ ಮಾಡಪ್ಪ ಎಲ್ಲರಿಗೆ. ಇವತ್ತು ಅಡ್ಗೆ ಏನು ಮಾಡಮು?
ಎಂಬತ್ತಿ ಗಾಡಿಗೆ
ಏನು ಮಾಡಲಿ? ಮತ್ತ ಮತ್ತ
ಕಾರ್ಬುಂಡಿ
ಮತ್ತ ಮತ್ತ ಹ್ಞೂ
ಅತ್ತ ಅಜ್ಜಿ ಅತ್ತೇನು? ಅಜ್ಜಿ ಅಜ್ಜಿ ಅತ್ತೇನು?
ಅಜ್ಜಿ ಮಾಡೋದು ಮಾತ್ರ.
ಅಜ್ಜಿ ಅತ್ತೇನು?
ಇವತ್ತ ರೆಸಿಪಿಗಳು ಶೇರ್ ಮಾಡ್ಕೋಬೇಕಲ್ಲ ರೀ.
ಎಸಪಿ
ಒಂದೆರಡು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಏನಪ್ಪ ಅಂತಂದ್ರೆ ಸಂಕ್ರಾಂತಿ ಹಬ್ಬ ಬಂದದ್ರಿ, ಮತ್ತು ಭೋಗಿಗೆ ಅಂತೇಳಿ ಅದು ಇದು ಏನಾರೇ ಹೊರಗಿನ ತರ್ತಿರ್ತೇವಲ್ರಿ ಬೇಕ್ರಿ ಒಳಗಿಂದ, ಅದೇ ಐಟಮ್ ನಾನು ಇವತ್ತು ಮನ್ಯಾಗ ಮಾಡ್ಬೇಕಂತ ಅನ್ಕೊಂಡಿನಿ ರೀ.
ಇಸ್ ಬಾರು ಇಸ್
ಅಂದ್ರೆ ಖಾರ ಬೂಂದಿ ಮಾಡ್ತೀನಿ ರೀ, ಮತ್ತು ಸೇವ ಇದೆಲ್ಲ ಮನೆಯೊಳಗೆ ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ ನಾನು ಇವತ್ತು.
ಕಾರ ಪುಂಡಾರಿ
ಅದು ಯಾವ್ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ನಾನು. ಸ್ಪೆಷಲ್ ಖಾರ ಬೂಂದಿ ಮಾಡೋದು ಮತ್ತು ಸೇವ ರೀ. ಸೇವನು ಮನೆಗೆ ಮಾಡ್ತೀನಿ ರೀ. ಯಾಕಂದ್ರೆ ಭೋಗಿ ಇನ್ನೇನು 2-3 ದಿನದಾಗ ಬಂತು ರೀ, ಅದಕ್ಕಾಗಿ ಒಂದೊಂದು ಒಂದೊಂದು ಮನೆಯೊಳಗೆ ಮಾಡಿಟ್ಕೊಂಡ್ರೆ. ಹಾಗಾಗಿ ಸಂಕ್ರಾಂತಿ ಹಬ್ಬದ ಭೋಗಿ ಸ್ಪೆಷಲ್ ಅಡುಗೆಗಳ ಯಾವ್ಯಾವ ರೀತಿ ಮಾಡೋದು ಅನ್ನೋದನ್ನು ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ.
ಆರು ಮತ್ತೆ ಸ್ವಲ್ಪ ಕತ್ತೀವ್ರಿ.
ಮಾಡ್ಕೋತೀವ್ರಿ. ನಮ್ಮ ಸಮ್ಮು ಭಾಳ ಮಾತಾಡೋದು ಕಲ್ತ ನೋಡ್ರಿ ಈಗ. ಬರ್ರಿ ಹಂಗಾದ್ರ ಸಂಕ್ರಾಂತಿ ಭೋಗಿ ಸ್ಪೆಷಲ್ ಅಡುಗೆ
ಕೋಡಿ ಬಿಸ ಅಗ್ಗಿ.
ಅಡುಗೆ ಲಪ್ಪು ನಮ್ಮ ಸಮೂ ಮಾಡ್ಲಕ್ಕ ಹೆಲ್ಪ್ ಮಾಡ್ತಾನ್ರಿ ಅಡ್ಗೆ ಮಾಡ್ಲಕ್ಕ.
ನಬಲಿ ಅಗ್ಗಿ ಅಗ್ಗಿ.
ನೀ ಏನು ಮಾಡ್ತಿ? ಅಡ್ಗೆ ಮಾಡ್ತಿ? ನಮ್ಮ ಸಮೂ ಅಡ್ಗೆ ಮಾಡ್ತಾನಂತ್ರಿ, ಅವನಿಗೆ ಬ್ಯಾಸ್ತೀನಿ ರೀ ಅಡ್ಗೆ ಮಾಡ್ಲಕ್ಕ. ಯಾವಾಗ ಹಚ್ಚಲಿ?
ಈಗ ಮಸಾಲೆ ಉದ್ಕೊಂಡಾಗಲ್ಲ
ಇನ್ನೊಂದು ಸ್ವಲ್ಪ ದೊಡ್ಡ ಆಗಕತ್ತಿ. ಹ್ಞೂ, ಇನ್ನೊಂದು ಚೆನ್ನಮ್ಮಕ್ಕ ನೋಟಾಗನ ಅಡ್ಗೆ ಮಾಡಾಕತ್ನಿ.
ಸಣ್ಣ ನಂಗೆ ಬರಲ್ಲ.
ಹ್ಞೂ, ಅಕ್ಕ ನೋಟಾಗನ.
ನೀ ಚಪಾತಿ ಬರೀನಿಲ್ಲ ಸೊನ್ನೆ ಇಂದಾಗ.
ನಿನ್ನೆ ಅಂದ ರೊಟ್ಟಿ ಮಾಡ್ತೀನಿ ಮಮ್ಮಿ ಅಂತೇಳಿ ರೊಟ್ಟಿ ಮಾಡೇನ್ರಿ. ಅದಕ್ಕೆ ನಿನ್ನ ಸಣ್ಣ ಇದ್ದಾಗ ಚಪಾತಿ ಮಾಡಿನಿಲ್ಲ ಅಂತ ಹೇಳ್ತಾ ನೋಡ್ರಿ ನನಗೆ. ಇಲ್ಲ ನೀನು ಹ್ಯಾಂಗೆ ಮಾಡಿದ್ನಿ ಚಪಾತಿ? ನಿನ್ನೆ ಒಂದು ರೊಟ್ಟಿ ಮಾಡ್ತೀನಿ ಮಮ್ಮಿ ನಾ ಮಾಡ್ತೀನಿ ಅಂತೇಳಿ ನೀನೊಂದು ರೊಟ್ಟಿ ಮಾಡೇನ್ರಿ ಸಣ್ಣದ, ಭಾಳ ಚಂದ ಮಾಡೀನಿ ರೊಟ್ಟಿ ಎಲ್ಲ. ಇಲ್ಲ ಅಪ್ಪು, ಹೆಂಗಾಗಿತ್ತು ನೀನು ರೊಟ್ಟಿ?
ಸೂಪರ.
ತೋರಿಸ್ಲಿಲ್ಲಲ್ಲ ಅವ್ರಿಗೆ. ನೋಡಿದ್ರ ಸೂಪರ್ ಆಗ್ಯದ ಸಮ್ಮು ನೀನು ರೊಟ್ಟಿ ಅಂತಿರು. ನಾಳೆ ಗಿಳಿಗೆ ಮಾಡಿಕೆ ತೋರ್ಸಕತ್ತಿ ರೊಟ್ಟಿಯಾ?
ಬಾರಿ.
ನಾಳೆಗೆ ಮಾಡ್ತೀನಿ ರೀ ರೊಟ್ಟಿ ಅಂತ
ನಾಳೆಗೆ ಬರ್ತೀನಿ ಓದ್ತೀನಿ.
ನೋಡಾಕತ್ತೀರಿ ನೀವು. ಹ್ಞೂ ಹ್ಞೂ ಈಗ ಇರ್ತಕ್ಕ ದನ ಕರ ಕಟ್ಟವು ಮಾಡವು ಎಲ್ಲ ಕೆಲಸ ಮುಗ್ದವ್ರಿ.
ಬೋರತ್ತೀನಿ.
ಈಗ ಸಮೃದ್ಧಿನೂ ಮನ್ಕೊಂಡಾಳ, ಅವ್ವ ಜೋಳಿಗೆ ತೂಗ್ಲಿಕತ್ತಾಳ್ರಿ. ದನ ಕರ ಇವತ್ತ ಹೊರ ಕಟ್ಲಿಲ್ರಿ, ಇಲ್ಲೇ ಕಟ್ಟೀನಿ. ಮತ್ತು ಕುರಿಗಳು ಮೈಲಿಗೆ ಬಿಟ್ಟಿನ್ರಿ. ಈಗ ಕುರಿ ಅಂತ್ರ ಮೈಲಿಗತ್ತವ ಹೌದಿಲ್ಪ. ಈಗ ನೋಡ್ರಿ ಇಲ್ಲೊಂದ ಬುಟ್ಟಿ ತೊಗೊಂಡಿನ್ರಿ. ಈಗ ಮೊದಲ ಖಾರ ಬೂಂದಿ ಮಿಶ್ರಣ ತಯಾರು ಮಾಡಮ್ರಿ, ಆಮೇಲೆ ಸೇವ್ ಹಿಟ್ಟು ತಯಾರು ಮಾಡಮ್ರಿ. ಈಗ ಖಾರ ಬೂಂದಿಗೆ ಏನು ಬೇಕೋ ಅದನ್ನು ತಯಾರು ಮಾಡ್ಕೊಳಮ್ರಿ. ಒಂದು ಕಪ್ ತೊಗೋತೀನಿ ರೀ ಅಳತಿಗೆ.
ನಕ್ಕಪ್ಪ ಗೊತ್ತಿಲ್ಲ ಆಗಾಗ. ನಕ್ಕಪ್ಪ ಗೊತ್ತಿಲ್ಲ ಆಗಾಗ.
ಕಪ್ಪ ಏನು
ಅಕ್ಕೋತೀನಿ ಬಂಗಾರ.
ಕಪ್ಪ ಹಾಕೋತಿ? ಇಲ್ಲಿ ನೋಡ್ರಿ, ಒಂದು ಕಪ್ ಆಗೋಷ್ಟ ಕಡಲೆ ಹಿಟ್ಟು ತೊಗೊಂಡಿನ್ರಿ ನಾನಿದು. ನೋಡ್ರಿ, ಬಟ್ಲಿಂದ ಒಂದು ಕಪ್ಪ ಕಡಲೆ ಹಿಟ್ಟು ತೊಗೊಂಡಿನ್ರಿ. ಈಗಿದೆ ಜಲ್ದಿ ಇಟ್ಕೊಳಮ್ರಿ. ಈಗ ನೋಡ್ರಿ, ಹಿಟ್ಟ ಜಲ್ದಿ ಇಟ್ಕೊಂಡಿನ್ರಿ ನಾನು. ಈ ಬುಟ್ಟಿಗೆ ಹಾಕೊಂಡ್ರಿ ಹಿಟ್ಟ, ಯಾಕಂದ್ರೆ ಹಿಟ್ಟು ಕಲ್ಸಕ ಇದೆ ಚಲೋ ಆತು ಅನ್ನಿಸ್ತೀರಿ ಒಂದು ಸ್ವಲ್ಪ ದೊಡ್ಡ ಸೈಜ್ನ್ಯಾಗ. ಅದಕ್ಕೆ ನಾನು ಹಿಟ್ಟು ಇದಕ್ಕೆ ಹಾಕೊಂಡೇನ್ರಿ. ಈಗ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕೊಂಡು ನೋಡ್ರಿ. ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಬೇಡ ಬೇಡ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ ರೀ. ಎಲ್ಲಿ ಹಾಕೋದು? ಆಟ ಬೇಡ ಹಂಗ. ನಾ ಹೇಳೋದು ಕೇಳ್ತಿಲ್ಲ ಈಗ ನೀ. ನಾನು ಬಂಗಾರ ಇದ್ದಿಲ್ಲ ನೀ.
ನಾ ತಕ್ಲಿ.
ನೀ ತಾಗಿಲ್ಲ ಚಮಚ.
ನಾ ತಕ್ಲಿ.
ನಾ ಮಾಡ್ಕೊಡ್ತೀನಿ, ನೀ ಸುಮ್ಮ ತಿನ್ಬೇಕು ಬರೇ. ಒಂದು ಚಿಟಿಗೆ ಆಗೋಷ್ಟು ಅಡುಗೆ ಸೋಡಾ ಹಾಕೊಂಡು ನೋಡ್ರಿ. ಜಾಸ್ತಿ ಇಲ್ರಿ, ಒಂದು ಚಿಟಿಗಿನೇ ಹಾಕೊಂಡಿನ್ರಿ. ಮತ್ತೀಗ ಇವೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ ಮೊದ್ಲ.
ನೀರ್.
ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಕಲ್ಸ್ಕೊಂಬಿಡಮ್ರಿ.
ಪತಕ್ ಸಾಲಂ ಸಾಲಂ ನೀರ್ ಹಾಕುತ್ತೀವಿ.
ಯಾವುದೇ ಗಂಟಿರ್ಲಾರ್ದಂಗೆ ಕಲ್ಸ್ಕೊಂಬಿಡಮ್ರಿ. ಅದು ಹಿಟ್ಟು ಕಲ್ಸದ ಅದು ತಂತಿದ್ ಇರ್ತದಲ್ರಿ, ಅದು ಇತ್ತಂದ್ರೆ ಭಾಳ ಚಲೋ ರೀ.
ಕಲಸು.
ನಮ್ಮ ಮನ್ಯಾಗ ಅದು ಇಲ್ರಿ, ಅದಕ್ಕೆ ನಾನು ಕೈಲಿಂದ ಕಲ್ಸಕತ್ತೀನಿ ರೀ.
ಅಲ್ಲ.
ಅದಿದ್ರೆ ಅದ್ರಲಿಂದ ಕಲ್ಸಿರಂದ್ರೆ ಹಿಟ್ಟು ಭಾಳ ಚಂದ ಕಲೀತದ ರೀ. ಹಿಟ್ಟು ಚಂದ ಹದವಾಗಿ ಕಲ್ಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೋಡ್ಕೊಂಡು ನೋಡ್ಕೊಂಡು ಕಲ್ಸ್ಬೇಕ್ರಿ. ಇದು ಒಂದು ದೋಸೆ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡ್ಬಿಡ್ಬೇಕ್ರಿ.
ಆರಿ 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 ಆರಿ.
ಸಮುಕುರಿ ಕಡೆ ಒಂದು ನೋಡಪ್ಪು ನೋಡ್ರಿ. ಅಯ್ಯ ತೆಗಿಯಪ್ಪ, ಇರ್ಬಿ ಪೆನ್ಸಿಲ್ದ ತೆಗಿಯೋದು, ತೆಗೆದಿಡು, ಕೈ ತಕೋ ಸಮು, ಅಲ್ಲಿಡು, ಇಡು ಪಾಟ್ನೆ. ಕೈ ತಗೊಂಬಪ್ಪ ಹೋಗು. ಹೊರಗೆ ಹೋಗಿ ಕೈ ತಗೋ. ಈಗ ನೋಡ್ರಿ, ಈ ಹಿಟ್ಟ ಖಾರ ಬೂದಿ ಹಿಟ್ಟ ಈ ಅದಕ್ಕೆ ಕಲ್ಸ್ಕೊಂಡಿನ್ರಿ ನೋಡ್ರಿ, ಫುಲ್ ಎಷ್ಟೊಂದು ತೆಳುವಾಗ್ಯದ ಅಂಥೇಳಿ ನೋಡ್ರಿ. ಈ ರೀತಿ ಚಮಚ ಮೇಲೆ ಕೋಟ್ ಮಾಡಿದ್ರೆ ನೋಡ್ರಿ, ಹಿಂಗೆ ಬರೀ ಹಿಂಗೊಂದು ಲೈನ್ ಬೀಳ್ಬೇಕ್ರಿ ಹಿಟ್ಟು. ನೋಡ್ರಿ, ಈ ರೀತಿ ಅದ ರೀ. ಈಗ ಇದು ಕರೆಕ್ಟ್ ಹದವಾಗ್ಯದ, ಇದು ತೆಗೆದಿಡಮ್ರಿ ಸೈಡಿಗೆ. ಈಗ ನೋಡ್ರಿ, ಅದು ಖಾರದಾನಿ ಹಿಟ್ಟ ಸೈಡಿಗೆ ಇಟ್ಟು ಈಗ ಸೇವ್ದ ಹಿಟ್ಟು ಮಿಕ್ಸ್ ಮಾಡ್ಕೊಳಮ್ರಿ. ಎರಡು ಹಿಟ್ಟು ಮೊದ್ಲ ಮಿಕ್ಸ್ ಮಾಡ್ಕೊಂಬಿಡಮ್ರಿ.
ಮಮ್ಮಿ ಕುದು ಕುದು.
ಅಂದ್ರೆ ಎಣ್ಣೆ ಒಮ್ಮೆಗೆ ಕೈತಲ್ರಿ, ಬಡ ಬಡ ಮಾಡ್ಕೊಳಕ್
ಮಮ್ಮಿ ಕುದು ತಿನ್ನಕ್ಕ ಮಮ್ಮಿ ಕುದು.
ಮಾಡ್ಲತ್ತೀನಿ ಮಗ. ಈಗ ನೋಡ್ರಿ, ಒಂದು ಕಪ್ಪ ಕಡಲೆ ಹಿಟ್ಟು ಮಾತು ಹಾಕೊಂಡೇನ್ರಿ. ಈಗ ಇದನ್ನು ಜಲ್ದಿ ಹಿಡ್ಕೊಂಡು ತಗೋತೀನಿ ರೀ. ಸೇಮ್ ಅಗಳತ್ ಹೆಂಗೆ ಜಲ್ದಿ ಹಿಡ್ಕೊಂಡೇನ್ರಿ, ಹಾಗೆ ಜಲ್ದಿ ಹಿಡ್ಕೊಂಡ್ಬಿಟ್ಟ ತೊಗೊಂತೀನಿ ರೀ.
ಇದು ಒಂದು ಸ್ವಲ್ಪ ಬುಟ್ಟಿ ಸಣ್ಣದ ರೀ, ಅದು ಸ್ವಲ್ಪ ದೊಡ್ಡ ತೊಗೊಂಡ್ರಿ ಅಗಳತ್ತ. ಇದೇ ಬುಟ್ಟಿ ತೊಗೊಂಡು ಮತ್ತೆ ಅದು ತೊಗೊಂಡ್ರಿ ಹಿಟ್ಟು ಕಲ್ಸ್ಲಕ್ಕ ಈಜಿ ಆಗ್ತಂತೆ ದೊಡ್ಡದಾದ್ರೆ. ಇದು ಗಟ್ಟಿಯಾಗಿರ್ತಲ್ರಿ, ಸಣ್ಣದಿದ್ರೆ ಭೀ ನಡೀತದ. ಅದು ಒಂದು ಸ್ವಲ್ಪ ತೆಳುವಾಗಿರ್ತಲ್ರಿ, ಅದಕ್ಕೆ ದೊಡ್ಡ ಬುಟ್ಟಿ ತೊಗೊಂಡಿನಿ.
ಮಮ್ಮಿ ತಕ್ ಸಲ್ಲತ್ತ ಮಮ್ಮಿ ತಾಕ್ ಸಲ್ಲತ್ತ ಮಮ್ಮಿ ತಾಕ್.
ಈಗ ನೋಡ್ರಿ ಹಿಟ್ಟ ಜಲ್ದಿ ಇಟ್ಕೊಂಡು ತೊಗೊಂಡೇನ್ರಿ. ಈ ಕಪ್ಲಿಂತ ನಾನು ಇದಕ್ಕೆ 2 ಕಪ್ ಹಿಟ್ಟು ತೊಗೊಂಡೇನ್ರಿ. ನಾನು ಶೇವ ಮಾಡಕ್ಕೆ ಜಾಸ್ತಿ ತೊಗೊಂಡೇನ್ರಿ ಹಿಟ್ಟ. ಈಗ ಇದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೊಳಮ್ರಿ. ಫುಡ್ ಕಲರ್ ಇದ್ರೆ ಫುಡ್ ಕಲರ್ನ ಹಾಕೋಬೋದ್ರಿ, ಆದ್ರೆ ನಾನು ಇಲ್ಲಿ ಫುಡ್ ಕಲರ್ ಯಾವುದೇ ರೀತಿ ಯೂಸ್ ಮಾಡ್ಲತ್ತಿಲ್ರಿ. ಅರ್ಶಿನ ಪೌಡ್ರನ್ನ ಹಾಕೊಂಡೇನ್ರಿ. ನೀವು ಬೇಕಂದ್ರೆ ಖಾರನು ಹಾಕೋಬೋದ್ರಿ. ನಾನು ಇದಕ್ಕೆ ಸೇವಕ ಖಾರ ಹಾಕ್ಲತ್ತಿಲ್ರಿ, ಸಪ್ಪನ್ ಸೇವಾ ಮಾಡಕತ್ತೀನಿ ರೀ. ಯಾಕಂದ್ರೆ ಖಾರದಾಣಿ ಮಾಡಕತ್ತೀನಿ ಮತ್ತು ಸೇವಾ ಸಪ್ಪನು ಮಾಡಕತ್ತೀನಿ ರೀ. ಈಗ ಅರ್ಶಿನ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡೇನ್ರಿ. ಈ ರೀತಿ ಉಪ್ಪು ಮತ್ತು ಅರ್ಶಿನ ಎರಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನ ಕಲ್ಸ್ಕೊಳಮ್ರಿ. ಆದ್ರೆ ಇದು ಯಾವ ರೀತಿ ಕಲ್ಸ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೀನಿ ರೀ ಸೇವದ ಹಿಟ್ಟ. ಯಾಕಂದ್ರೆ ಮತ್ತು ಈಗ ನಾವು ಖಾರ ಬೂಂದಿ ಕಲ್ಸಿವಲ್ರಿ, ಆ ರೀತಿ ಬಡ ಬಡ ನೀರು ಹಾಕಿಡಕ್ಕೆ ಹೋಗ್ಬಾರ್ದ್ರಿ ಇದು ನೋಡ್ರಿ. ಈಗ ನೋಡ್ರಿ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಳತ್ತೀನಿ ನಾನು. ಕಾಣಿಸ್ತಿರ್ಬೋದು ನಿಮ್ಗೆ ಯಾವ ರೀತಿ ಕಲ್ಸಕತ್ತೀನಿ ಅಂತೇಳಿ. ಈಗ ನೋಡ್ರಿ ನಾನು sev mixture ಹಿಟ್ಟ ಈ ರೀತಿ ಕಲ್ಸ್ಕೊಂಡಿನ್ರಿ ನಾನು. ಕಾಣಿಸ್ತಿರ್ಬೋದು ರೀ ನಿಮ್ಗೆ ಇದು ಯಾವ ರೀತಿ ಗಟ್ಟಿ ಆಗದ ಅಂಥೇಳಿ. ನೋಡ್ರಿ ಈ ರೀತಿ ಮುದ್ದಿ ಮುದ್ದಿ ಅಪ್ಲೆ ಇರ್ಬೇಕ್ರಿ ಇದು. ನೋಡ್ರಿ ಕಾಣಿಸ್ತದಲ್ರಿ, ಈ ರೀತಿ ಫುಲ್ಲು ಮುದ್ದಿ ಥರ ಇರ್ಬೇಕ್ರಿ. ಜಾಸ್ತಿ ಗಟ್ಟಿಗೂ ಇಲ್ಲ, ಜಾಸ್ತಿ ತೆಳ್ಳಗೂ ಇಲ್ರಿ. ಈ ರೀತಿ ಮುದ್ದಿ ಆಗ್ಯದಲ್ರಿ. ಈಗ ಇದು ಎಲ್ಲ ಒಂದು ಸೈಡಿಗೆ ಮಾಡ್ಕೊಂಡ ಇಟ್ಕೊತೀನಿ ರೀ ಹಿಟ್ಟೆಲ್ಲ. ಮೊದಲ sev mixture ಮಾಡಮ್ರಿ, ಆಮೇಲೆ ಖಾರ ಬೂಂದಿ ಮಾಡಮ್ರಿ. ಈಗ ನೋಡ್ರಿ ಎರಡು ಹಿಟ್ಟೆ ಕಲ್ಸ್ಕೋದಂತ ಹೋಗ್ಯದ್ರಿ. ಅಂದ್ರೆ sev mixture ಹಿಟ್ಟು ಕಲ್ಸೋದಾಗ್ಯದ ಮತ್ತು ಖಾರದಾಣಿ ಹಿಟ್ಟು ಕಲ್ಸೋದಾಗ್ಯದ್ರಿ. ಈಗ ಎರಡನ್ನೂ ಒಟ್ಟಿಗೆ ಮಾಡಮ್ರಿ ಈಗ. ಯಾಕಂದ್ರೆ ಬಡ ಬಡ ಅಂತ ಮಾಡ್ಬೇಕ್ರಿ, ಈಗ ಟೈಮ್ ಬೇರೆ ಇಲ್ರಿ ನನಗೆ. ಮತ್ತು ವಿಡಿಯೋ ಬೇರೆ ಎಡಿಟ್ ಮಾಡಿ ಹಾಕ್ಬೇಕು ನಾನು. ಇವತ್ತ ಮಾಡಿ ಇವತ್ತ ವಿಡಿಯೋನು ಎಡಿಟ್ ಹಾಕ್ಬೇಕ್ರಿ. ಅಸ್ಲಿಕ್ಕೆ ಈಗ ಬಡ ಬಡ ಮೊದ್ಲ ಸೇವಾ ಮಾಡ್ತೀನಿ ರೀ. ಸೇವಾ ಮಾಡಿಬಿಟ್ಟ ಖಾರ ಬೂಂದಿ ಮಾಡಮ್ರಿ. ಈಗ ನೋಡ್ರಿ ನನ್ನ ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಹಾಕ್ಲಕ್ಕೆ ಇಟ್ಟಿನಿ ರೀ. ಈಗ ನಾ ಎಣ್ಣೆ ಅಂತೂ ಬಿಸಿ ಆಗಿಲ್ರಿ, ಅದಕ್ಕೆ ನಾನು ಇಲ್ಲಿಂದ ನೋಡ್ರಿ ಒಂದು ಸ್ವಲ್ಪ ಎಣ್ಣೆನ ಈ ರೀತಿ ತೊಗೊಲತ್ತೀನಿ ರೀ. ಈ ರೀತಿದ ಚಕ್ಲಿದ ಮಷಿನ್ ತೊಗೊಂಡೇನಿ ರೀ. ಇದ್ರೊಳಗೆ ನಾನು ಸೇವಾದ ಇದು ಹಾಕೀನಿ ರೀ, ಸೇವಾ ಸಚ್ಚೆ ಹಾಕೀನಿ ರೀ. ಒಂದು ಸೂಜಿ ಸೈಜ್ ಇರ್ತಲ್ರಿ ಅದು ಸಾಚೆ ಹಾಕೀನಿ ರೀ. ಇದಕ್ಕೆ ನೋಡ್ರಿ ನಾನು ಇಲ್ಲೊಂದು ಸ್ವಲ್ಪ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಲತ್ತೀನಿ ರೀ. ಯಾಕಂದ್ರೆ ಹಿಟ್ಟ ಅಂಟ್ಕೋಬಾರ್ದು ಅಂತೇಳಿ. ಮತ್ತು ನನ್ನ ಕೈಗೆ ಒಂದು ಸ್ವಲ್ಪ ಹಿಟ್ಟು ಇದಕ್ಕೆ ಹಾಕೋಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ. ಎಣ್ಣೆ ಬಿಸಿ ಇಲ್ರಿ, ಮತ್ತು ಬಿಸಿ ಎಣ್ಣೆ ಕೈ ಇಡಂಗಿದ್ರಿ. ನಾನು ಗ್ಯಾಸ್ ಈಗಷ್ಟೇ ಹಚ್ಚೀನಿ ರೀ, ಹಾಗಾಗಿ ಬಿಸಿ ಇಲ್ಲ ಎಣ್ಣೆ, ಅದಕ್ಕೆ ಕೈ ಇಟ್ಟಿರೋದ್ರಿ ನಾನು ಎಣ್ಣೆ ಒಳಗೆ. ಈಗ ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ ಇದು ಸೇವ್ ಮಿಕ್ಸರ್ದ ಈ ಹಿಟ್ಟನ್ನು ಕಲಸಿಟ್ಟಿದೇವಲ್ರಿ. ನೋಡ್ರಿ ಈ ರೀತಿ ಉಂಡಿ ಥರ ಹಿಂಗೆ ಹಿಂಗೆ ಬರ್ಬೇಕ್ರಿ ಕೈದಾಗ ಹಿಡಿದ್ರೆ. ಈ ರೀತಿ ಉಂಡಿ ಥರ ಅದಲ್ರಿ ಇದು. ಇದನ್ನ ತೊಗೊಂಡ ಇದಕ್ಕೆ ಹಾಕೊಳಮ್ರಿ.
ಸ್ವಲ್ಪ ಕೈಗೆ ನೀರ ಅಥವಾ ಎಣ್ಣೆ ಹಚ್ಕೊಂಡೇವು ಅಂತಂದ್ರೆ ಕೈಗೆ ಅಂಟ್ಕೊಳಂಗಿಲ್ರಿ. ಎಷ್ಟು ಹಿಡಿತದೋ ಅಷ್ಟು ತುಂಬ್ಕೊಳಮ್ರಿ ಸರ್ತಿ. ನೋಡ್ರಿ, ಇನ್ನೊಂದು ಸರ್ತಿ ಆಗ್ತದ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ತಗೋತೀನಿ ರೀ.
Happy birthday.
ಈಗ ನೋಡ್ರಿ, ಎಣ್ಣೆ ಬಿಸಿ ಆಗ್ಯದ್ರಿ. ಇದ್ರೊಳಗೆ ನಾನು ಹಿಟ್ಟು ತುಂಬ್ಕೊಂಡು ತೊಗೊಂಡೇನಲ್ರಿ. ಈಗ ಇದಕ್ಕೆ sev mixture ನ ಹಾಕ್ಕೊಳಮ್ರಿ. ಬಡ ಬಡ ಅಂತ ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಈ ರೀತಿ ಹಾಕೊಂಡು ಹಿಟ್ಟನ್ನ ಕಟ್ ಮಾಡ್ಕೊಂಬಿಡಮ್ರಿ.
Mummy,
ಹಾಕ್ಲಿ. ಈಗ ನೋಡ್ರಿ, ಇದು ನಿಧಾನವಾಗಿ ಉಲ್ಟಾ ಹಾಕೊಳಮ್ರಿ.
ಮಮ್ಮಿ ಕಾಲಿಕು. ಮಮ್ಮಿ ಕಾಲಿಕಿ.
ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡ್ರಿ, ಹಿಂಗೆ ಎಲ್ಲ ಒಂಥರ ಗುಳಿಗಳು ಕಡಿಮೆ ಆತಾವಲ್ರಿ.
ಮಮ್ಮಿ ಕಾಲಿಕಿ.
ಕಡಿಮೆ ಆದ್ಮೇಲೆ ಇದನ್ನ ಉಲ್ಟಾ ಹಾಕೊಂಡ್ಬಿಡ್ಬೇಕ್ರಿ.
ಮಮ್ಮಿ ಕಾಲಿಕಿ. ಮಮ್ಮಿ ಕಾಲಿಕವ ಆ ಗಾಡಿಗೆ.
ನೋಡ್ರಿ, ಇವಾಗ ಉಲ್ಟಾ ಹಾಕೊಂಡೇನ್ರಿ. ಈ ಸೈಡ್ ಒಂದು ಸರ್ತಿ ಇದನ್ನ ಫ್ರೈ ಮಾಡ್ಕೊಳಮ್ರಿ.
ಮಮ್ಮಿ ಹಾಕೊಂಡೆ.
ನಿಂದ್ರ ನಾ ಫ್ರೈ ಆಗ್ಬೇಕಲ್ಲ, ಗರಿ ಗರಿಯಾಗಿ ಬರ್ತಾವ್ರಿ, ಭಾಳ ಕ್ರಿಸ್ಪಿಯಾಗಿ.
ಮಮ್ಮಿ ಹಾಕು. ಹಾಕು.
ಹಾಕ್ಲಿ ನಿಂದ್ರ. ಈಗ ನೋಡ್ರಿ, ಇವ ಫ್ರೈ ಆಗ್ಯಾವ್ರಿ. ಇದನ್ನ ಈ ರೀತಿ ತೆಕ್ಕೊಂಬಿಡಮ್ರಿ. ಟಾಪ್ಲೇಟ್ ತಾ
ಅಪಿಲತ್ತ.
ಕೈ ಸುಡ್ತಾವ ಸಮ್ಮ. ಈಗ ನೋಡ್ರಿ, ಮತ್ತೊಮ್ಮೆ ಹಾಕೋದು ಇನ್ನೊಂದು ತೋರಿಸ್ಲಿಕತ್ತೀನಿ ರೀ ನಾನು. ನೋಡ್ರಿ, ಈ ರೀತಿ ಹಾಕೊಂಬಿಡ್ಬೇಕ್ರಿ. ಈಗ ಇದು ತಿರು ಹಾಕೊಳಮ್ರಿ. ಸ್ವಲ್ಪ ಹೊತ್ತು ಬಿಟ್ರೆ ಸಾಕ್ರಿ, ಗುಳ್ಳಿಗಳು ಕಡಿಮೆ ಆಗ್ಬಿಡ್ತಾವ್ರಿ. ಯಾಕಂದ್ರೆ ಪೂರ್ತಿ ಸಣ್ಣ ಸೇವ್ ಅಂತಾರಲ್ರಿ, ಬಾರೀಕ್ ಸೇವ್ ರೀ ಇವು,
ಸಂಚಿವ.
ಬಾರೀಕ್.
ಮಮ್ಮಿ ಮಮ್ಮಿ ಉತ್ತ ಬಂದಿದೆ. ಉಪ್ಪಿಲವ.
ಸೇವಾ ಅಂತಾರ ಇವಕ್ಕ.
ಶಿವ.
ನೋಡ್ರಿ ಎಷ್ಟು ಮಸ್ತ್ನಾಗ ಹೊಂಟಾವ್ ಸೇವಾ ಅಂತೂ. ಈಗ ಇವನು ಫ್ರೈ ಆಗ್ಯಾವ್ರಿ. ಈಗ ತೆಕ್ಕೊಂಬಿಡಮ್ರಿ. ಸೇವ್ ಫ್ರೈ ಆಗೋದ ತಡ ಆಗಲ್ರಿ, ಭಾಳ ಜಲ್ದಿ ಫ್ರೈ ಆಗಿಬಿಡ್ತಾವ್ರಿ.
ಕಾಲಿಗೆ.
ನೋಡ್ರಿ.
ಗಾರಿಗೆ ಗಾರಿಗೆ.
ಗಾರಿಗೆ ಅಲ್ಲಿ ಸೇವ ಅಂತಾರೆ.
ಸಿಗುವ.
ಸಣ್ಣ ಸಣ್ಣ ತುಕಡಿಗಳವಲ್ರಿ ಇವ, ತರ್ಕೊಂಬರಮ್ರಿ.
ಅದಕ್ಕೆ ಅದಕ್ಕೆ ಅದ.
ಈಗ ನೋಡ್ರಿ, ಎಣ್ಣೆ ಅಂತೂ ಫುಲ್ ಬಿಸಿ ಆಗ್ಯದ್ರಿ. ನಾನಿಲ್ಲಿ ನೋಡ್ರಿ ಇದು ಕೊಬ್ಬರಿ ಗಿರ ಮಣಿ ಇರ್ತಲ್ರಿ, ಕೊಬ್ಬರಿ ಗಿರ ಮಣಿನೇ ತೊಗೊಂಡೇನ್ರಿ. ಯಾಕಂದ್ರೆ ಅದು ಸಾಚೆ ಇಲ್ರಿ ನಾ ಬಲ್ಯಾಕ ಖಾರ ಬೂಂದಿ ಮಾಡೋದು. ಅದಕ್ಕೆ ನಾನು ಕೊಬ್ಬರಿ ಗಿಡ ಮಣಿ ತೊಗೊಂಡೇನ್ರಿ. ಈ ರೀತಿ ಈ ಕಡೆ ಕೈ ಹಿಡಿದಿರ್ತಲ್ರಿ, ಹಿಂಗೆ ಹಿಡಿದ್ಬಿಟ್ಟ ನೋಡ್ರಿ ಇದ ಕಲಸಿದ್ದ ಹಿಟ್ಟು ಅದಲ್ರಿ, ಇದ ಚಮಚಲಿಂತ ಒಂದೊಂದು ಚಮಚನ ಹಾಕೊಳ್ತೀನಿ ನೋಡ್ರಿ ನಾನು ಇದಕ್ಕೆ. ನೋಡ್ರಿ, ಎಣ್ಣೆ ಅಂತ ಫುಲ್ ಬಿಸಿ ಇರ್ಬೇಕ್ರಿ ಇದಕ್ಕೆ ಖಾರ ಬೂಂದಿ ಮಾಡ್ಬೇಕಾದ್ರೆ. ಯಾಕಂದ್ರೆ ಬೂಂದಿ ಎಲ್ಲ ಮ್ಯಾಲ ಬಂದ್ಬಿಡ್ಬೇಕ್ರಿ. ಮತ್ತಿವ ಫ್ರೈ ಆಗಿದೆ ಹೆಂಗಂತಂದ್ರೆ ನೋಡ್ರಿ, ಎಣ್ಣೆ ಒಳಗೆ ಗುಳಿಗಳೆಲ್ಲ ಕಡಿಮೆ ಆಗಿದ ತಕ್ಷಣ ಫ್ರೈ ಆಗ್ಯಾವಂತ ಅರ್ಥ ರೀ ಇವ.
ಮಮ್ಮಿ, ನಮ್ಮ ಚಕ್ಕಿ ಪಪ್ಪು ಉರಿತು. ನಮ್ಮ ಚಕ್ಕಿ ಪಪ್ಪು ಉರಿತು.
ನೋಡ್ರಿ ಇದು
ಮಮ್ಮಿ, ಮಮ್ಮಿ, ಅವ್ವ ನಂಗ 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 ಹಾಕು.
ಖಾರ ಬೂಂದಿ ಅಂತೂ ಸೂಪರ್ ಆಗಿ ಮಸ್ತಾಗಿ ಬರ್ತಾವ ನೋಡ್ರಿ. ಒಂದೊಂದು ಕಾಳುಗಳು ಹೆಂಗೆ ಕಾಣಿಸ್ಲತ್ತಾವ ಗೊತ್ತಾಗ್ತಿರ್ಬೋದ್ರಿ ನಿಮ್ಗೆ.
ನಂಗ ತಿನ್ನಲ್ಲ, ತಿನ್ನಲ್ಲ ಮಮ್ಮಿ, ಅವು ತಿನ್ನಲ್ಲ, ತಿನ್ನಲ್ಲ ಅವು.
ನೋಡ್ರಿ ಎಷ್ಟು ಚಂದ ಬಂದವ. ಈಗಿವ ಒಂದ ಪ್ಲೇಟಿಗೆ ತಕೊಲತ್ತೀನಿ ರೀ ನಾನು.
ಮಮ್ಮಿ, ತಿನ್ನಲ್ಲ ಅವು, ತಿನ್ನಲ್ಲ.
ತಿನ್ನವೇ.
ತಿನ್ನವೇ. ಅವ್ವ ಅವ್ವ, ನಂಗ ನಂಗ.
ನಿಂಗ ನಿಂಗ ಯವ್ವ.
ಹೋಟೆಲ ಕಿತ್ತವೆ, ಅಂದೇ ಕಿತ್ತವ, ಹೋಟೆಲ ಕಿತ್ತವ.
ಹೋಟೆಲ್ದಾಗ ಇರ್ತಾವಲ್ಲ.
ಹೋಟೆಲ ಕಿತ್ತವ, ಸಿಹಿ ಇರ್ತಾವ.
ಹೋಟೆಲ್ದಾನು ಸಹಿ ಇರ್ತಾವ, ಮನ್ಯಾನು ಸಹಿ ಇರಲ್ಲ.
ಮನ ಸಿಹಿ ಇರ್ತಾವಿಲ್ಲ.
ಮನ್ಯಾನು. ಈಗ ನೋಡ್ರಿ, ನಾನಿಲ್ಲಿ ಮತ್ತೊಮ್ಮೆ ಹಾಕ ತೋರ್ಸ್ಲಿಕತ್ತೀನಿ ರೀ. ಒಂದು ಚಮಚ ತೊಗೊಂತೀನಿ ರೀ. ನೋಡ್ರಿ, ಈ ರೀತಿ ಫುಲ್ ಎಣ್ಣೆ ಬಿಸಿಯಾಗಿರ್ಬೇಕ್ರಿ ಇದಕ್ಕೆ ಖಾರ ಬೂಂದಿ ಮಾಡ್ಬೇಕಂದ್ರೆ. ಒಟ್ಟ ತಳಕ್ಕೆ ಕುಂದ್ರಬಾರ್ದ್ರಿ ಅವು. ಎಣ್ಣೆ ಬಿಸಿಯಾಗಿತ್ತಂದ್ರೆ ತಳಕ ಕುಂದ್ರಂಗಿಲ್ಲ ರೀ ಖಾರ ಬೂಂದಿ. ಇದೇ ರೀತಿ ನಾನೀಗ ಎಲ್ಲ ಬೂಂದಿನೂ ಮಾಡಿ ತೊಗೊಂತೀನಿ ರೀ. ಮಾಡಿ ತೊಗೊಂಡ್ಮೇಲೆ ಮತ್ತೆ ಸ್ಪೆಷಲ್ ಖಾರ ಹೆಂಗೆ ರೆಡಿ ಮಾಡೋದಂತ ನೋಡಮ್ರಿ. ಇಲ್ಲಿ ನೋಡ್ರಿ, ಈಗ ಎಲ್ಲ ಖಾರ ಬೂಂದಿ ರೆಡಿ ಆಗ್ಯದ್ರಿ. ಈಗ ಖಾರ ಬೂಂದಿ ರೆಡಿ ಆದ್ಮೇಲೆ ಇನ್ನು ಇದಿಷ್ಟು ಎಣ್ಣೆ ಉಳಿದ್ರಿ ಅದ್ರೊಳಗೆ. ಈಗ ನಾನು ಇದೇ ಎಣ್ಣೆ ಒಳಗೆ ನೋಡ್ರಿ ಶೇಂಗಾ ಬೀಜ ಮತ್ತು ಪುಟಾಣಿ ಎರಡೂ ಕರ್ಕೊಂಡು ತೊಗೊಂಡ್ಬಿಟ್ಟು ತೊಗೊಂತೀನಿ ರೀ. ನೋಡ್ರಿ, ಶೇಂಗಾ ಬೀಜ ಹಾಕೊಂಡಿನಿ ಮತ್ತು ಪುಟಾಣಿ ಹಾಕೊಂಡಿನಿ ರೀ. ನೋಡ್ರಿ, ಶೇಂಗಾ ಪುಟಾಣಿ ಎಣ್ಣೆದಾಗ ಭಾಳ ಚಂದ ಫ್ರೈ ಮಾಡ್ಕೋಬೇಕ್ರಿ ಅವ. ಎಷ್ಟು ಚಂದ ಫ್ರೈ ಮಾಡ್ಕೋತೀವಿ ನೋಡ್ರಿ, ಅಷ್ಟ ಚಂದ ಇರ್ತಾವೆ ರೀ. ಶೇಂಗಾ ಬೀಜ ಅಂತೂ ಎಷ್ಟು ಎಣ್ಣೆ ಒಳಗೆ ಫ್ರೈ ಆಯ್ತು ನೋಡ್ರಿ, ಅಷ್ಟು ಮಸ್ತ್ನಾಗ ಇರ್ತಾವೆ. ಅಂದ್ರೆ ಮತ್ತೆ ಪೂರ್ತಿ ಹೊತ್ತು ಬಿಡ್ಬಾರ್ದು ರೀ, ಆದ್ರೆ ನೋಡ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ ಅವ. ನಾನು ಇಲ್ಲಿ ಕೊರಿಬೇವು ಸೊಪ್ಪು ಇಲ್ರಿ, ಅದಕ್ಕೆ ನೋಡ್ರಿ ಕೊತ್ತಂಬರಿ ಸೊಪ್ಪು ಹಾಕೊಲತ್ತೀನಿ ರೀ. ನೀವು ಕೊರಿಬೇವು ಸೊಪ್ಪು ಇದ್ರೆ ಕೊರಿಬೇವು ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊರಿ. ಮತ್ತು ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಖಾರ ಬೂಂದಿಗೆ ಭಾಳ ಮೇನ್ ರೀ. ಆದ್ರೆ ಎಲ್ಲರೂ ಹಾಕ್ತಾರೆ, ಆದ್ರೆ ನಾನು ಇಲ್ಲಿ ಇವತ್ತು ಬೆಳ್ಳುಳ್ಳಿ ಹಾಕ್ಲಾರ್ದ ಮಾಡಕತ್ತೀನಿ ರೀ ಖಾರ ಬೂಂದಿ. ನೋಡ್ರಿ, ಈಗ ನಾನು ಇವ ಫ್ರೈ ಮಾಡ್ಕೊಂಡು ತಗೊಳಕತ್ತೀನಿ ರೀ ಒಂದು ಪ್ಲೇಟಿಗೆ. ಕೊತ್ತಂಬರಿ, ಶೇಂಗಾ ಬೀಜ ಮತ್ತು ಪುಟಾಣಿ ಫ್ರೈ ಮಾಡ್ಕೊಂಡು ತೊಗೊಂಡೇನಿ ರೀ. ಈಗ ನೋಡ್ರಿ, ಖಾರ ಬೂಂದಿ ರೀ. ಇಲ್ಲೇ ಬೂಂದಿ ರೆಡಿ ಮಾಡ್ಕೊಂಡ್ಕೊಂಡಿವಲ್ರಿ, ಬೂಂದಿ ಅವ ನೋಡ್ರಿ ಇಲ್ಲಿ. ಮತ್ತು ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ ಒಂದೊಂದಾಗಿ. ನಾನಿಲ್ಲಿ ಖಾರ ಬೂಂದಿಗೆ ಅಂತಂದ್ರೆ ಮೇನ್ ಖಾರ ಅಲ್ರಿ, ಅದ್ರ ಸಲ್ಯಾಕ ನೋಡ್ರಿ ನಾನು ಇಲ್ಲಿ ಖಾರ ಹಾಕೊಲ್ಕೊತೀನಿ ರೀ ಒಂದು ಸ್ವಲ್ಪ. ನಾನು ಬೂಂದಿ ರೆಡಿ ಮಾಡ್ಬೇಕಾದ್ರೂ ಒಂದು ಸ್ವಲ್ಪ ಖಾರ ಹಾಕೀನಿ ರೀ. ಅದ್ರ ಸಲ್ಯಾಕ ನಾನಿಲ್ಲಿ ಖಾರನ ಭಾಳ ಕಡಿಮೆ ಹಾಕ್ಕೊಂಡೀನಿ ರೀ ಈಗ, ಯಾಕಂದ್ರೆ ಮಕ್ಕಳು ತಿಂತಾರಲ್ರಿ ಮನೆಯೊಳಗೆ, ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡೀನಿ ರೀ, ನಮ್ಮ ಸಮೂ ತಿಂತಾನಂತ ಹೇಳ್ಬಿಟ್ಟು. ಈಗ ನೋಡ್ರಿ ಫ್ರೈ ಮಾಡಿ ಇಟ್ಟಿರುವಂಥ ಶೇಂಗಾ ಬೀಜ ಮತ್ತು ಕೊತ್ತಂಬರಿ, ಪುಟಾಣಿ ಇವೆಲ್ಲ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಂಬಿಡಮ್ರಿ ಕೈಲಿಂತ ಹಿಂಗೆ. ಉಪ್ಪು ಅದೆಲ್ಲ ಹಾಕಿವಲ್ರಿ, ಮಿಕ್ಸ್ ಮಾಡ್ಕೊಂಬಿಟ್ಟಿನಿ ರೀ.
ಖಾರ ಬೂಂದಿ ಸೇವು ಸೂಪರಾಗಿ ರೆಡಿ ಆಗ್ಯಾವ್ರಿ. ಸಂಕ್ರಾಂತಿ ಭೋಗಿ ಸ್ಪೆಷಲ್ ಖಾರ ಬೂಂದಿ ಮತ್ತು ಸೇವ್ ಮಾಡೀನಿ ರೀ ನಾನು ಇವತ್ತು ಮೊದ್ಲು. ಮತ್ತು ಒಂದೊಂದೇ ರೆಸಿಪಿಗಳು ಮಾಡ್ಕೊತ ಬರ್ತೀನಿ ರೀ ಈಗ. ಖಾರ ಬೂಂದಿ ಅಂತೂ ಸೂಪರಾಗಿ ಆಗ್ಯಾವ್ರಿ. ಮತ್ತು ಇಲ್ಲೇ ನೋಡ್ರಿ ಸೇವಾ ಕೂಡ ನೋಡ್ರಿ ಎಷ್ಟು ಚಂದಾಗ್ಯಾವ. ಮತ್ತು ನಾನು ಕೊರ್ಮೆ ಸೊಪ್ಪು ಇರ್ಲಾರ್ದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡಿ ಹಾಕೀನಿ ರೀ ನಾನು. ಖಾರ ಬೂಂದಿಗೂ ಅಷ್ಟೇ ರೀ, ಮತ್ತು ಇದಕ್ಕೂ ಅಷ್ಟೇ ರೀ. ನೋಡ್ರಿ ಎಷ್ಟು ಚಂದಾಗ್ಯಾವ ಅಂತ ಹೇಳಿ ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಖಾರ ಬೂಂದಿ ಮತ್ತು sev recipe ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.